ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಂದು ಎಂದಿನಂತೆ ದಿನಚರಿ ಸ್ಟಾರ್ಟ್ ಆಯಿತು. ಮಾಮೂಲಿಯಾಗಿ ಜ್ಯೂಸ್ ಮಾಡಿ ಕುಡಿತಾ ಇದ್ದೀನಿ. ಎಲ್ಲ ಕುಡ್ದಾದ್ಮೇಲೆ ನಿನ್ನೆ ಕಾಳು ನೆನೆಸಿಟ್ಟಿದ್ನಲ್ಲ, ಅದನ್ನು ಸೊ ಒಂದು ಸಲ ತೊಳೆದು ಒಂದು ಬಟ್ಟೆಗೆ ಕಟ್ ಮೊಳಕೆ ಕಟ್ತಾಯಿದ್ದೀನಿ. ಇದನ್ನು ಕಟ್ಟಿದ್ರೆ ನಾಳೆ ನಾಳೆ ಬೆಳಗ್ಗೆಗೆ ಬರುತ್ತೆ. ನಾನು ನಾಳೆ ನೈಟ್ ಅಡುಗೆ ಮಾಡೋಕ್ಕೆ ಸರಿಯಾಗುತ್ತೆ. ಅದಕ್ಕೆ ಇದನ್ನು ಒಂದು ಬಟ್ಟೆಲಿ ಕಟ್ಬಿಟ್ಟು ಅದನ್ನು ನೀಟಾಗಿ ಟೈಟಾಗಿ ಗಂಟಾಕಿ ಅದ್ರ ಮೇಲೆ ಒಂದು ಕಲ್ಲಿಡ್ತಾಯಿದ್ದೀನಿ. ಊರಲ್ಲೆಲ್ಲ ಹೀಗೆ ಮಾಡೋದು, ಒಳಕಲ್ ಮೇಲೆ ಒಳಕಲ್ ಮೇಲೆ ಇಟ್ಬಿಟ್ಟು ಕಲ್ಲು ಆಡ್ಸೋ ಕಲ್ಲಿರುತ್ತಲ್ಲ, ಅದನ್ನು ಹೀಗೆ ಕಟ್ಟೋದು. ಫ್ರೆಂಡ್ಸ್, ಏನು ಗೊತ್ತಾ, ಹೂವು ತರದೇನೆ ಹೂವು ಹಾಕ್ತೇನೆ ಪೂಜೆ ಮಾಡಿದ್ದೀನಿ ಇವತ್ತು. ಯಾಕೆ ಅಂದರೆ ನಿನ್ನೆ ಹೂವು ಖಾಲಿಯಾಗಿತ್ತು ಗೊತ್ತಿತ್ತು, ಆದರೂ ತರದು ಮರ್ತ್ಕೊಂಡಿದ್ದೀನಿ. ಹಂಗಾಗಿ ನೋಡಿ ಇವಾಗ ಹೋಗಿ ತರೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ನಮ್ಮ ಅಂಗಡಿ ಹತ್ರ ಹೋಗಿ ವಾಪಸ್ ಬರಬೇಕು ಹೂವಾಗೆ. ಅದಕ್ಕೆ ಸಾಯಂಕಾಲ ಆರು ಗಂಟೆಗೆ ಬೇಗ ಬಂದರೆ ಹೂವು ತಂದು ಹಾಕಿ ಪೂಜೆ ಮಾಡ್ತೀನಿ ಪುನಃ. ಇವಾಗ ಹಂಗೆ ದೀಪ ಹಚ್ಚಿದ್ದೀನಿ. ಇರಲಿ, ದೇವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ ಅಲ್ವಾ. ಎಲ್ಲ ಮುಗೀತು. ಈಗ ಹೊರಟೆ ಕೆಲಸಕ್ಕೆ. ಈ ಮರ್ತ್ಕ ಬಂದೆ ಅನ್ನೋದಕ್ಕೆ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ನೋಡಿ, ಈ ಡ್ರೆಸ್ಸು, ಈ ಡ್ರೆಸ್ಗೆ ಲೈನಿಂಗ್ ತೊಗೊಬಂದೆ. ಲೈನಿಂಗ್ ತೊಗೊಂಡೆ ನಿನ್ನೆ ಲೈನಿಂಗ್ ಅಂಗಡೀಲಿ. ದುಡ್ಡು ಕೊಟ್ಟಿದ್ದೀನಿ, ಆದರೆ ಲೈನಿಂಗ್ ತಗೊಂಬಂದಿಲ್ಲ, ಅಲ್ಲೇ ಬಿಟ್ಟು ಬಂದಿದ್ದೀನಿ. ಇದೇನಕ್ಕೆ ಇದೇನು ಗೊತ್ತಾ ನೋಡಿ, ಈ ಡ್ರೆಸ್ಸು ಇಷ್ಟ ಆಯಿತು ಅಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ತಗೊಂಡಿದ್ದು. ಲೈನಿಂಗು ಚೆನ್ನಾಗಿಲ್ಲ, ಇದು ಎಷ್ಟು ತೆಳ್ಳಗೈತೆ ನೋಡಿ. ಆಮೇಲೆ ಸ್ಲೀವು ಇಲ್ಲ, ಸ್ಲೀವ್ ಇಲ್ದೇನೆ ನಾನು ಹಾಕೊಳ್ಳಲ್ಲ. ಇದು ಬಟರ್ಫ್ಲೈ ಸ್ಲೀವ್ ಕೊಟ್ಟವ್ರೆ, ಆದರೆ ಇಲ್ಲೂ ಸ್ಲೀವ್ ಇಲ್ಲ, ಸ್ಲೀವ್ಲೆಸ್ ಹಾಕೊಳ್ಳಲ್ಲ. ಆಮೇಲೆ ಲೈನಿಂಗು ನೋಡಿ, ಇಷ್ಟೇ ಇಷ್ಟು ಲೆಂತ್ಗೆ ಇಷ್ಟು ಲೆಂತ್ಗೆ ಇಷ್ಟೇ ಇಷ್ಟು ಲೈನಿಂಗ್ ಕೊಟ್ಟವ್ರೆ, ಇಷ್ಟೇ ಇಷ್ಟು ಲೈನಿಂಗ್ ನೋಡಿ, ಇಷ್ಟೇ ಲೈನಿಂಗು. ಅದಕ್ಕೆ ಸಾಯಂಕಾಲ ಏನು ಮಾಡಿದೆ, ಲೈನಿಂಗ್ ತಗೊಂಡೆ ಇಲ್ಲ, ಅಟ್ಯಾಚ್ ಮಾಡ್ಕೊಳ್ಳೋಣ ಇಷ್ಟಕ್ಕೆ, ಇನ್ನೊಂದು ಐದು ಇಂಚ್ ಎಕ್ಸ್ಟ್ರಾ ಅಂತ. ಇಲ್ಲಿ ಬಂದು ನೋಡ್ತೀನಿ, ಹುಡುಕ್ತಾ ಇದ್ದೀನಿ ಎಲ್ಲಾರ ಬೀಳಿಸ್ಬಿಟ್ನಾ ಏನು ಅಂತ. ನಾನು ತಗೊಂಡೇ ಬಂದಿಲ್ಲ, ಅಲ್ಲೇ ಇಟ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಅಲ್ಲಿ ಹೋಗಿ ಲೈನಿಂಗ್ ಅಂಗಡೀಲಿ ಅದನ್ನು ಈಸ್ಕೊಂಡು ಸಾಯಂಕಾಲ ಬಂದು ರೆಡಿ ಮಾಡ್ತೀನಿ. ಇದು ಕಲರ್ ಇಷ್ಟ ಆಯಿತು ಅಂತ ತೊಗೊಂಡೆ. ಇದನ್ನು ಅಷ್ಟೇ ತಗೊಂಡು ತುಂಬ ದಿನ ಆಯಿತು, ಹಂಗೆ ಇಟ್ಟಿದ್ದೀನಿ.
ನಾನು ಯಾವುದೂ ತಗೊಂಡ ತಕ್ಷಣ ಹಾಕೊಳ್ಳಲ್ಲ, ಎಲ್ಲರ ಹೋಗ್ಬೇಕು ಅರ್ಜೆಂಟ್ ಅಂತಂದರೆ ಅವಾಗ ರೆಡಿ ಮಾಡ್ಕೊಳ್ಳೋದು. ಇದು ನಿನ್ನೆ ಎರಡು ಕರ್ಬೂಜ ಹಣ್ಣು ತಂದಿದ್ನಲ್ಲ, ಅದರಲ್ಲಿ ಒಂದಿತ್ತು, ಇನ್ನೊಂದು ಮನೆಗೆ ತಗೊಬಂದಿದ್ದೆ. ಅದನ್ನು ಇವಾಗ ಮಾಡ್ಕೊಂಡು ಅಂಗಡಿಗೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು, ಇದಕ್ಕೆ ಹಾಲು ಹಾಕಿಲ್ಲ, ಹಾಲು ಖಾಲಿಯಾಗಿದೆ. ಅಂಗಡಿಗೆ ತೊಗೊಂಡೋಗಿ ಹಾಲು ಹಾಕ್ಬಿಟ್ಟು ಕೋಲ್ಡ್ ಆದಮೇಲೆ ಕುಡಿಯೋಣ. ಫ್ರೆಂಡ್ಸ್, ಇವಾಗ ಅಂಗಡಿಗೆ ಬಂದಿದ್ದೀನಿ. ಅಂಗಡೀಲಿ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಬಂದಿದ ತಕ್ಷಣ ನನ್ನ ಕೆಲಸ ಏನಪ್ಪ ಅಂದರೆ ಎಲ್ಲ ಗ್ಲಾಸ್ಗಳನ್ನೂ ಶಾಂಪೂ ನೀರು ಹಾಕಿ ನೀಟಾಗಿ ಒರೆಸ್ಕೊಳ್ಳೋದು, ಆಮೇಲೆ ಒಳಗಡೆಗೆ ಹೋಗೋದು. ನಾನು
ಹಾಯ್ ಫ್ರೆಂಡ್ಸ್, ಚಾಕ್ಲೇಟ್ ಕೇಕ್ ಮಾಡ್ತಾಯಿದ್ದೀನಿ ನೋಡಿ. ಜ್ಯೂಸ್ ಕೊಡ್ತಾ ಇದ್ದಾಳೆ, ಕರ್ಬೂಜ ಜ್ಯೂಸ್.
ಇವತ್ತು ಬೆಲ್ಲ
ನಿನ್ನೆ ಖಾರ ಜ್ಯೂಸ್, ಇವತ್ತು ಸ್ವೀ ಕರ್ಬೂಜ ಸ್ವೀಟ್ ಜ್ಯೂಸ್.
ಬೆಲ್ಲ ಹಾಕಿದ್ದೀನಿ ಇವತ್ತು.
ಪಾಂಕ ಬೆಲ್ಲ ಪಾಂಕ ಸಕ್ಕರೆ ಇದು.
ಸಕ್ಕರೆ ಓ ಪಾನ್ಕನೇ ಮಾಡಿರೋದು
ಆ ಪಾಂಕ ಡಬಲ್ ಪಾಂಕ,
ಇದು. ಇದು
ಶ್ರೀರಾಮನವಮಿ ಪಾಂಕ.
ಹಾಂ, ಶ್ರೀರಾಮನವಮಿ ಪಾನಕ. ಬೆಲ್ಲ ಬೆಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಹ್ಞೂ ಚೆನ್ನಾಗೈತೆ.
ಸ್ವೀಟು ಸ್ವೀಟು
ಬೆಲ್ಲ ಹಾಕಿದ್ದೀನಲ್ಲ, ಅದಕ್ಕೆ ಸ್ವೀಟ್ ಕಾಣುತ್ತೆ. ಶ್ರೀರಾಮನವಮಿ ದಿನ ನನಗೆ ಯಾರೂ ಪಾನಕನೇ ತಂದು ಕೊಡಲಿಲ್ಲ,
ಹಾಕ್ತಾರೆ, ಹಾಕುವ
ಅದಕ್ಕೆ ಇವತ್ತು ಮಾಡಿದೆ.
ಹಾಂ ಹಾಂ ಸ್ವೀಟಾಗಿ ಸ್ವೀಟು
ಹ್ಞೂ ಅಯ್ಯೋ, ಒಂದು ಬಿದೋಯ್ತು.
ಸ್ವೀಟು.
ಬೆಲ್ಲ ಹಾಕೊಂಡು ತಿನ್ನೋ, ಏನೂ ಆಗಲ್ಲ. ಬೆಲ್ಲ ಸ್ವಲ್ಪ ಜಾಸ್ತಿ ಸ್ವೀಟ್ ಆದರೂ ಕುಡ್ಕೋಬೋದು.
ಇದನ್ನು ಕಲಿಸ್ಬೇಕಾಯ್ತಾನೆ ಕರೆಕ್ಟ್ ಆಗೋದು. ಕರ್ಬೂಜ ಒಳಗೆ ಹಂಗೆ ಹಾಕೋಲ್ಲ, ಇದು ಹಾಕ್ಸಿದ್ರೆ ಕರೆಕ್ಟ್ ಕರೆಕ್ಟ್ ಆಗೋದು.
ಸಕ್ಕರೆ ಜಾಸ್ತಿ ಆದರೆ ಕುಡಿಯೋಕ್ಕಾಗಲ್ಲ, ಬೆಲ್ಲ ಸ್ವಲ್ಪ ಜಾಸ್ತಿ ಆದರೆ ಕುಡಿಬೋದು ಅಲ್ವಾ?
ಹೌದು, ಬಟ್ ಚೆನ್ನಾಗಿದೆ ಸ್ವೀಟು. ನನಗೆ ಪರವಾಗಿಲ್ಲ. ಇನ್ನು ಖಾರ ಜ್ಯೂಸ್
ಇವತ್ತು ಇದಕ್ಕೆ ಏನೂ ಹಾಕಿಲ್ಲ, ಬರೀ ಬೆಲ್ಲ, ನೀರು, ಕರ್ಬೂಜ.
ಚೆನ್ನಾಗಿದೆ. ಹೌದು, ಸ್ವೀಟ್ ಅಷ್ಟೇ. ನೋಡಿದ್ದು ಚಾಕ್ಲೇಟ್ ಕ್ರಶ್ ಆಗ್ತಾಯಿದ್ದು ಮೇಲ್ಗಡೆ. ಚಾಕ್ಲೇಟ್ ಕೇಕ್ ತಿನ್ನೋಕೆ ಚೆನ್ನಾಗಿರುತ್ತೆ.
ಚಾಕ್ಲೇಟ್ ಕೇಕ್ ಮಾಡ್ತಾವ್ರೆ.
ಚಾಕ್ಲೇಟ್ ಚಾಕ್ಲೇಟ್ ಕೇಕ್ ಅಂದರೆ ಬರೀ ಹಂಗೆ ಚಾಕ್ಲೇಟ್ ಕೇಕ್ ಮಾಡ್ತಾರೆ.
ಹ್ಞೂ
ಒಳಗಡೆ ಹೊರಗಡೆ ಎಲ್ಲ ಕ್ರಶ್ ಹಾಕಿ ಮಾಡೋದು, ಒಳ್ಳೆ ಟೇಸ್ಟ್ ಇರುತ್ತೆ.
ಹ್ಞೂ
ತಿಂತಾಯಿದ್ರು.
ಈ ಲೈನಿಂಗ್ನ ರಾತ್ರಿ ಅಲ್ಲೇ ದುಡ್ಡು ಕೊಟ್ಬಿಟ್ಟು ಲೈನಿಂಗ್ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಇದನ್ನು ಆಲ್ಟ್ರೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡು ಇವಾಗ ಬರಬೇಕಾದ್ರೆ ಇಸ್ಕೊಬಂದೆ. ಈಗ ಇದಕ್ಕೆ ಸ್ಲೀವು ಮತ್ತು ಲೈನಿಂಗು ಜಾಯಿಂಟ್ ಮಾಡಬೇಕೀಗ. ಈಗ ಲೈನಿಂಗ್ ನೋಡಿ, ಇಷ್ಟೇ ಎಷ್ಟು ಉದ್ದ ಕೊಟ್ಟವ್ರೆ, ಇಷ್ಟೇ ಇಷ್ಟೇ ಎಷ್ಟು ಉದ್ದ ಸಾಕಾಯ್ತು. ಇಷ್ಟೇ ಲೈನಿಂಗ್ ಇರೋದು ಒಳಗಡೆ, ಸಾಕಾಗಲ್ಲ ಲೆಂತ್ ಅಂದ್ಬಿಟ್ಟು ಒಂದು ಮೀಟ್ರ್ ಒಂದು ಮೀಟ್ರ್ ತೊಗೊಬಂದಿದ್ದೀನಿ, ಮೂವತ್ತೈದು ರೂಪಾಯಿ.
ಅದಕ್ಕೂ ಮುಂಚೆ ಸೂಜಿ ಪಾಯಿಂಟ್ ಹೋಗ್ಬಿಟ್ಟಿದೆ, ಸೂಜಿ ಚೇಂಜ್ ಮಾಡ್ತೀನಿ. ಇವಾಗ ಇದನ್ನು ಮೊದಲು ಈ ಲೆಂತ್ಗೆ ಕಟ್ ಮಾಡ್ತೀನಿ. ನಿಮಗೂ ಯಾರಿಗಾದ್ರೂ ಹಿಂಗೆ ಏನಾದರೂ ರೆಡಿಮೇಡ್ ಟಾಪ್ ತಗೊಂಡು ಲೈನಿಂಗ್ ಏನಾದರೂ ಈ ಥರ ಇದ್ದರೆ, ಈ ಥರ ಶಾರ್ಟ್ ಲೈನಿಂಗ್ ಇದ್ದರೆ ಇದು ನೋಡಿ, ಇದು ಇಟ್ಕೊಂಡು ಈ ಥರ ಈ ಅಳತೆಗೆ ಸ್ಟ್ರೈಟ್ ಇದು ಸ್ಲೀವ್ ಆಗುತ್ತೆ. ಇದು ಸ್ಲೀವ್ಗಾಗಿ ಇನ್ನೂ ಮಿಗುತ್ತೆ. ನನಗೆ ಸ್ಲೀವು ಐದು ಇಂಚಾದರೆ ಸಾಕು. ಇಂಚು ಫೋಲ್ಡಿಂಗ್ಗೆ ಮಾರ್ಕ್ ಹಾಕೊಳ್ಳಿ. ಒಂದು ಇಂಚ್ ಫೋಲ್ಡಿಂಗ್ ಮಾರ್ಕ್ ಹಾಕೊಂಡು ಇದು ಆಲ್ ಆಲ್ಟ್ರೇಷನ್ ಡ್ರೆಸ್ಸಿಗೆ ಮಾಡ್ತಿರೋದು ನಾನು. ಐದು ಇಂಚ್ ಬೇಕು ನಮಗೆ, ಐದೂವರೆ ತಗೋಬೇಕು. ಈ ಮಾರ್ಕಿಂದ ಐದೂವರೆ ಅರ್ಧ ಇಂಚು ಎಕ್ಸ್ಟ್ರಾ ಫೋಲ್ಡಿಂಗ್ಗೆ. ಮತ್ತು ಇಲ್ಲಿ ನಾನು ಏಳು ಇಂಚ್ ತಗೋತೀನಿ. ಐದೂವರೆ ಇಂಚಿಗೆ ಎರಡು ಸೈಡು ಮಾರ್ಕ್ ಹಾಕೊಳ್ಳಿ. ಇದು ಅರ್ಧ ಇಂಚು ಒಳಗಡೆ ಹೋಗುತ್ತೆ. ಮತ್ತು ಇಲ್ಲಿಂದ ಡೌನು ಮೂರು ಇಂಚು. ಇಲ್ಲಿ ನಮಗೆ ಸ್ಲೀವು ಲೂಸು ಆರು. ನ ಇದು ನನ್ನ ಅಳತೆ. ಇದು ನೀವು ಅಳತೆ ತಗೊಂಡು ಸ್ಲೀವ್ ಅಳತೆ ತಗೊಂಡು ಮಾಡಿ. ಇದು ನನ್ನ ಅಳತೆ, ನಾನು ತೋರಿಸ್ತಿರೋದು. ಆದಮೇಲೆ ಮಾರ್ಕು ಇಲ್ಲಿ ನೋಡ್ಕೊಳ್ಳಿ. ಇವಾಗ ನನಗೆ ಎಂಟೂವರೆ ಬೇಕು. ಆರ್ಮೋಲ್ ಲೂಜು ಕರೆಕ್ಟಾಗಿ ಬರುತ್ತೆ ನೋಡಿ, ಪಕ್ಕ ಬರುತ್ತೆ, ಕಾಣಿಸ್ತಿದೆಯಾ? ಇಲ್ಲಿಂದ ಇಲ್ಲಿಗೆ ಏಳು ಇಂಚ್ ತೊಗೊಂಡ್ರೆ, ಏಳು ಏಳು ಕಾಲು ತೊಗೊಂಡ್ರೆ, ಇಲ್ಲಿಂದ ಇಲ್ಲಿಗೆ ಒಳಗಡೆ ಫೋಲ್ಡಿಂಗು ಸೇರಿ ಮೂರುವರೆ, ಇಲ್ಲಿಂದ ಡೌನು. ಇದನ್ನು ಕಟ್ ಮಾಡ್ಕೊಳ್ಳಿ. ನಾನು ಕತ್ತರಿಸಿ ಆಣಿ ಇಡ್ಸಿಲ್ಲ, ಮಂಡಾಗ್ಬಿಟ್ಟೈತೆ. ಏನು ಗೊತ್ತಾ ಇನ್ನೊಂದು ಮೆಥಡು, ಮಾರ್ಕಿಂದ ಹೊರಗಡೆನೇ ಕಟ್ ಮಾಡಬೇಕು, ಮಾರ್ಕಿಂದ ಒಳಗಡೆ ಕಟ್ ಮಾಡ್ಕೋಬೇಡಿ. ಯಾಕಂದರೆ ಸ್ವಲ್ಪ ಬಟ್ಟೆ ಸ್ವಲ್ಪ ಇದ್ರೂ ಆಮೇಲೆ ಕಟ್ ಮಾಡ್ಕೋಬೋದು. ಜಾಸ್ತಿ ಬಿಟ್ಟರೆ ನೀವು ಕಟ್ ಮಾಡಿಬಿಟ್ರೆ ಏನಕ್ಕೂ ಬರಲ್ಲ. ಆಮೇಲೆ ಲೂಸು ಟೈಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಜಾಸ್ತಿ ಬಿಟ್ಕೊಂಡು ಕಟ್ ಮಾಡಬೇಕು.
ನನ್ನ ಕತ್ರಿ ಹರಿತಾನೇ ಇಲ್ಲ. ಇದು ಫ್ರಂಟ್ ಶೇಪು. ಫ್ರಂಟ್ ಶೇಪ್ಗೆ ಇಲ್ಲೊಂದು ಸ್ವಲ್ಪ ಮ್ಯಾಚ್ ಹಾಕೋಬೇಕು. ಈ ರೀತಿ ಬಂತು ಸ್ಲೀವ್. ಇದು ಬ್ಯಾಕು, ಇದು ಫ್ರಂಟು. ಇವಾಗ ಇದನ್ನು ಇದನ್ನು ಈ ಥರ ಫೋಲ್ಡ್ ಮಾಡಿ ಹೊಲಿತೀನಿ. ದಾರಾನೇ ಹಾಕೊಂಡಿಲ್ಲ, ಕಣ್ಣೇ ಕಾಣಿಸ್ತಾ ಇಲ್ಲ ಸೂಜಿ ಪೋಣ್ಸೋಕ್ಕೆ. ಅದು ಕರೆಕ್ಟಾಗಿದೆ. ಇವಾಗ ಡಬಲ್ ಫೋಲ್ಡ್ ಮಾಡಿ ಎರಡು ಸ್ಲೀವ್ ಹೊಲ್ಕೊತಾ ಇದ್ದೀನಿ. ಇವಾಗ ಇದ್ರ ಮೇಲೆ ಒಂದು ಹಾಕಬೇಕು. ಇಲ್ಲಿ ಇಲ್ಲೊಂದು ಹಾಕಿದ್ದೀನಿ, ಇಲ್ಲೊಂದು ಹಾಕಬೇಕು. ಇಲ್ಲಿ ಚೂರು ಬಿಚ್ಕೋಬೇಕು ಇಷ್ಟು. ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ರೀತಿ ಈ ರೀತಿ ಹೊಲ್ದಿರ್ತಾರಲ್ಲ, ಇಲ್ಲಿ ನೋಡಿ, ಎಲ್ಲ ಫುಲ್ಲು ಫಿನಿಶಿಂಗ್ ಮಾಡಿರ್ತಾರೆ ಸ್ಲೀವ್ಸು. ಈ ಫಿನಿಶಿಂಗ್ ಮಾಡಿರೋದಕ್ಕೆ ಸ್ಲೀವ್ ಹೆಂಗೆ ಕೊಡಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇದು ಆ ಕಡೆದು. ಇಲ್ಲಿ ನೋಡಿ, ಇಲ್ಲಿ ಸೆಂಟ್ರ್ ಇರುತ್ತೆ ಸ್ಲೀವ್ದು, ಆರ್ಮಲ್ದು ಆರ್ಮಲ್ ಸೆಂಟ್ರು ಮತ್ತು ಸ್ಲೀವ್ ಸೆಂಟ್ರು. ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇದು ಸೀದಾ ಬರಬೇಕು. ಈ ರೀತಿ ಇಟ್ಕೊಂಡು ಫಸ್ಟ್ ಏನು ಮಾಡಿ ಅಂದರೆ, ಈ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಈ ಸೆಂಟ್ರು ಈ ಸೆಂಟ್ರು ಆರ್ಮೋಲ್ ಸೆಂಟ್ರು ಮತ್ತು ಸ್ಲೀವ್ ಸೆಂಟ್ರು ಎರಡನ್ನೂ ಸೇರಿಸಿ ನೋಡಿ, ರೆಡಿ ಆಯಿತು. ಇವಾಗ ಇದನ್ನ ಎಲ್ಲಾರು ಹೋದರೆ ಹಾಕ್ಕೊಂಡು ಹೋಗ್ಬೋದು. ತಗೊಂಡು ಒಂದು ಎರಡು ಮೂರು ತಿಂಗಳು ಏನೋ ಆಗಿತ್ತು, ಸರಿಯಾಗಿ ಗೊತ್ತಿಲ್ಲ.
ಇವಾಗ ಟಾಪ್ ಏನೋ ರೆಡಿ ಆಯಿತು. ಈಗ ಅಡುಗೆ ಮನೆ ಕಡೆ ಹೋಗಬೇಕು. ಅಡುಗೆ ಮನೆಗೆ ಹೋಗ್ಬೇಕು ಅಂದ್ರೆ ನೀವು ಬೇಜಾರು ಅಡುಗೆ ಮಾಡೋಕ್ಕೆ. ಆಮೇಲೆ ಬರ್ತೀನಿ. ಫಸ್ಟು ಬಟ್ಟೆ ನೆನೆ ಹಾಕಬೇಕು. ಟೇಪ್ ಹಾಕೊಂಡೆ ಓಡಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೊಟ್ಟೆ ಹಸಿತಾ ಇದೆ. ಒಂದು ಆಮ್ಲೆಟ್ ಹಾಕ್ಕೊಂಡು ಅನ್ನ ಹಾಕೋ ಊಟ ಮಾಡೋಣ ಫಸ್ಟು, ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇದು ಸಿಹಿಗೆಣಸು. ತರಕಾರಿ ಅಂಗಡಿಗೆ ಹೋಗಿದೆ, ಅಂಗಡಿಯಿಂದ ಬರ್ತಾ ತರಕಾರಿ ತಗೊಬರೋಣ ಅಂತ ಅಲ್ಲೇ ಸಿಹಿ ಸಿಹಿಗೆಣಸು ನೋಡಿದ್ನಲ್ಲ, ಇಷ್ಟ ಆಯಿತು. ಇದು ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ತೊಗೊಂಡೋಗೋಣ ಅಂತ ನೋಡಿದೆ. ಜಾಸ್ತಿ ತೊಗೊಂಡೋದ್ರೆ ಮನೇಲಿ ಯಾರೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಒಂದೇ ಒಂದು ತೊಗೊಂಡೆ. ಒಂದು ಇವಾಗ ಸ್ವಲ್ಪ ಒಂದು ಎರಡು ಮೂರು ವರ್ಷದ ಹಿಂದೆ ಪಾಯಸ ಮಾಡಿದ್ದು ನೆನಪಾಯ್ತು. ಪಾಯಸ ಮಾಡೋಣ ಅಂತೇಳಿ ಒಂದೇ ಒಂದು ತೊಗೊಬಂದು ಅದು ನೀಟಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ನೀರು ಹಾಕಿ ಬೇಯೋಕೆ ಇಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ಬೆ ಅದ್ರ ಪಕ್ಕದಲ್ಲೇ ಒಂದು ಕಾಲು ಲೀಟ್ರಷ್ಟು ಹಾಲನ್ನ ಬಿಸಿ ಮಾಡೋಕೆ ಇಡ್ತಾಯಿದ್ದೀನಿ ಕಾಯೋಕ್ಕೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕತ್ತಾ ಇದ್ದೀನಿ, ನಮಗೆ ಎಷ್ಟು ಬೇಕೋ ಅಷ್ಟು ಸ್ವೀಟಿಗೆ ಬೆಲ್ಲ ಹಾಕ್ಬಿಟ್ಟು ಇದನ್ನು ಕೂಡ ಕಾಯಕ್ಕೆ ಇಡ್ತಾಯಿದ್ದೀನಿ. ಅಷ್ಟರೊಳಗೆ ಈ ಗೆಣಸು ಕೂಡ ಬೇಯಿತು ನೀಟಾಗಿ. ಅದನ್ನು ಸಿಪ್ಪೆ ತೆಗಿತಾ ಇದ್ದೀನಿ. ಸಿಪ್ಪೆ ನೀಟಾಗಿ ಎಲ್ಲನೂ ತೆಕ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಬೇಳೆ ಮಸೆಯೋದ್ರಲ್ಲಿ ನೀಟಾಗಿ ಸ್ಮೂತಾಗಿ ಎಲ್ಲನೂ ಮಸ್ಕೊತಾ ಇದ್ದೀನಿ. ಅದೆಲ್ಲ ಆದಮೇಲೆ ಹಾಲು ಕೂಡ ಕಾಯಿತು. ಹಾಲು ಕಾದಾದಮೇಲೆ ಎಲ್ಲನೂ ಅದರೊಳಗಡೆ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನೂ ಹಾಕಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಪಕ್ಕದಲ್ಲೇ ಸಾವಿಗೆ ಕೂಡ ಬಿಸಿನೀರು ಹಾಕಿ ಬೇಯಿಸ್ಕೊಂಡೆ ಸ್ವಲ್ಪ, ಅದನ್ನು ಕೂಡ ಅದರೊಳಗಡೆನೆ ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ ಇದನ್ನು ಒಂದು ಬೌಲಿಗೆ ಹಾಕ್ಬಿಟ್ಟು ನಮ್ಮ ಮನೆಯವ್ರಿಗೆ ಟೇಸ್ಟ್ ನೋಡ ನೋಡಿ ಅಂತ ಕೊಡ್ತಾಯಿದ್ದೀನಿ. ಗೆಣಸು ಗೆಣಸು ಪಾಯಸ ರೆಡಿ. ಇದನ್ನ ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ ಟೇಸ್ಟ್ ನೋಡೋಕ್ಕೆ.
ನೋಡಿ, ಇದು ಗೆಣಸು ಪಾಯಸ ಅಂತ ನೋಡ್ತಾ ಇದ್ದೀನಿ. ಚೆನ್ನಾಗಿದ್ರೆ ಕುಡಿತೀನಿ, ಇಲ್ಲ ಇಲ್ಲ.
ಕುಡಿದು ನೋಡು ಫಸ್ಟು.
ಚೆನ್ನಾಗಿದೆ,
ನಿಜ ನಿಜ ಹೇಳಬೇಕು, ಸುಳ್ಳಲ್ಲ.
ಸೂಪರ್. ನಿಜ ನಿಜ, ನಾನು ಪಾಯಸ ತಿನ್ನಲ್ಲ ಅನ್ಕೊಂಡೆ, ಚೆನ್ನಾಗಿದೆ. ತಿಂತಾ ನೋಡಿ, ಇಂಥ ಪ್ಲೇಯರ್ ಚೆನ್ನಾಗಿತ್ತು. ಗೆಣಸು ಪಾಯಸ ಇದೆ, ಫಸ್ಟ್ ಟೈಮ್ ಲೈಫಾಗಿ ಕುಡಿಯೋದು.
ಲೈಫಲ್ಲಿ ಫಸ್ಟ್ ಟೈಮಾ?
ಹ್ಞೂ, ಗೆಣಸು ಪಾಯಸ ಎಲ್ಲಿ ಕುಡಿಯೋದು ನೀವು?
ಕುಡ್ದೇ ಇರಲಿಲ್ವಾ?
ಅದೇ ಫಸ್ಟ್ ಯಾವ ಮಾಡ್ಕೊಡಿದ್ಯಾ?
ನಾನು ಮಾಡಿರಲಿಲ್ಲ, ನಾನು ಮಾಡ್ಕೊಂಡು ಕುಡ್ದಿದ್ದೆ ಅಷ್ಟೇ, ಇನ್ನೂ ಕೊಟ್ಟಿರಲಿಲ್ಲ ಅನ್ಸುತ್ತೆ.
ಹಿಂದೆ ಕುಡಿಯೋಕೆ ಹೋಯ್ತಾ? ಹ್ಞೂ, ಬೇರೆ ಫಸ್ಟ್ ಟೈಮ್ ಕೊಟ್ಟಿರೋದು ನನಗೆ.
ನೀನೆಲ್ಲೋ ಹೋಗಿದ್ದಾಗ ಒಂದು ಸಲ ಅದ್ಯಾವುದೋ ಊರಿಗೆ ಹೋಗಿದಾಗ ಮಾಡಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಞೂ ಚೆನ್ನಾಗೈತಾ?
First time.
ಹಂಡ್ರೆಡ್ಗೆ
ನೈಂಟಿ ನೈನ್ ಇಲ್ಲ, ಹಂಡ್ರೆಡೇ.
ಹ್ಞೂ
ಹಂಡ್ರೆಡ್ಗೆ ನೈಂಟಿ ನೈನ್ ಅಲ್ಲ, ಹಂಡ್ರೆಡೇ.
ಗೆಣ್ ಗೆಣಸು ಪಾಯಸ ನಾನು ಟೇಸ್ಟ್ ನೋಡ್ತಾ ಇದ್ದೀನಿ, ನೋಡೋಣ.
I ಎಳ್ಸು ಪಾಯಸ ಅಲ್ಲ ಕಣ, ಗೆಣಸು ಪಾಯಸ ಅಲ್ಲ ಇದು.
ಅದೇ ಗೆಣಸು
ಎಳ್ಸು ಅಂತೀಯ ಅನ್ನೆಲ್ಲ.
ಎಳ್ಸು ಅನ್ನ, ಗೆಣಸು ಗೆಣಸು ಎಳ್ಸು ಅನ್ನಂತೆ.
ಹ್ಞೂ ಹ್ಞೂ ಮಜಾ ಬರ್ತಲ್ಲ ಹೇಳ್ತಿಲ್ಲ, ಹಂಗೆ ಹೇಳ್ತಿಲ್ಲ. ಚೆನ್ನಾಗಿ ಮಸ್ತ್. ಸ್ವೀಟ್ ಎಲ್ಲ ಕರೆಕ್ಟಾಗಿದೆ ಇವತ್ತು.
ಹ್ಞೂ
ಒಂದೊಂದು ಸ್ವೀಟ್ ಹಾಕ್ಕೊಡ್ತಾರೆ ನನ್ನ ಮಂಕ್ರಿಯ, ಏನೋ ಕರೆಕ್ಟ್ ಆಗಿಲ್ಲ ಸ್ವೀಟು.
ಬೆಲ್ಲ.
ಅದೇ ಒಟ್ಟು ಸ್ವೀಟ್ ಕರೆಕ್ಟಾಗಿದೆ, ಬೆಲ್ಲನ ಸಕ್ಕರೆ ಮೀಡಿಯಮಾಗಿ ಹಾಕ್ಬೇಕು ಸ್ವೀಟು.
ಈ ಬೇಸಿಗೆಯಲ್ಲಿ, ಈ ಬೇಸಿಗೆ ಟೈಮಲ್ಲಿ ಊಟ ಏನಾದರೂ ರೈಸ್ ಐಟಮ್ಗಿಂತ ಈ ಥರ ಬರೀ ಜ್ಯೂಸು, ಪಾಯಸ, ಈ ಥರ ಒಂಥರ ಲಿಕ್ವಿಡ್ ಥರ ಜ್ಯೂಸು ಪಾಯಸ.
ಜ್ಯೂಸ್ ಕುಡಿಬೇಕು, ಜ್ಯೂಸ್ ಊಟ ಮಾಡೋದು ಬೇಡ ಅನ್ಕ ಬಂದೆ, ಕರ್ಬೂಜ ತರೋಣ ಅಂತ ಹೋದೆ, ಬಾಲ್ ಹಾಕ್ಬಿಟ್ಟಿದ್ದ.
ಹಾಂ,
ಹ್ಞೂ ಕರ್ಬೂಜ ಜ್ಯೂಸ್ ಕುಡ್ಕೊಂಡು ಆರಾಮಾಗಿರ್ತದೆ ಸಾಯಂಕಾಲ ಟೈಮು.
ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಮಾಡಿ.
ನೀವು ಮಾಡಿ ಅಂದರೆ ಅವ್ರ ರೆಸಿಪಿ ಹೇಳ್ಕೊಡು.
ಹೇಳ್ಕೊಟ್ಟಿದ್ದೀನಿ
ಹಂಗಾರೆ ಸರಿ, ಹೇಳಿದ್ದು ಹೇಳ್ಬಿಟ್ಟು ಮಾಡಿ ಸುಮ್ಮನೆ ತಿನ್ಬಿಟ್ಟು ಮಾಡಿದ್ರೆ ಏನು ಹಾಕಿ ಮಾಡ್ತಾರೆ.
ನಿಜವಾಗ್ಲೂ, ಸುಮ್ಮನೆ ಹೇಳಲ್ಲ, ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ.
ಇದಕ್ಕೆ ನೀವು ಬೇಕು ಅಂದರೆ ತುಪ್ಪ ಚೆನ್ನಾಗಿರಲ್ಲ ಅನ್ಕೋತೀನಿ ನಾನು ಇದಕ್ಕೆ. ಹ್ಞೂ
ತುಪ್ಪ ಬೇಕಾದ್ರೆ ಹಾಕಿ ನೋಡಿ ಟೇಸ್ಟು.
ನೋಡಿ, ಅಂದರೆ ತುಪ್ಪ ನನಗೇನೋ ಇಷ್ಟ ಆಗಲ್ಲ ಅನಿಸುತ್ತೆ. ಇದಕ್ಕೆ ಡ್ರೈ ಫ್ರೂಟ್ಸು, ಗೋಡಂಬಿ, ದ್ರಾಕ್ಷಿ,
ಬಾದಾಮು
ಪಿಸ್ತಾ, ಬಾದಾಮ್ ಅವೆಲ್ಲನ ಹಾಕ್ಬಿಟ್ಟು ಇದು ಹುರಿದ್ಬಿಟ್ಟು ತುಪ್ಪದಲ್ಲಿ ಹಾಕ್ಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ, ಚೆನ್ನಾಗೈತೆ. ಇನ್ನೂ ಸ್ವಲ್ಪ ಮಿಕ್ಕೈತೆ, ಅದನ್ನ ಫ್ರಿಜ್ಗೆ ಇಟ್ಬಿಟ್ಟು ಬೆಳಗ್ಗೆ ತಿಂತೀನಿ.
ಬೆಳಗ್ಗೆ
ಕೋಲ್ಡ್ ಕೋಲ್ಡ್ ಪಾಯಸ. ನನ್ನ ಮಗನಿಗೆ ಈ ಥರ ಪಾಯಸಗಳಿಷ್ಟ, ಅವನಿಲ್ಲ ಇವತ್ತು,
ಅಲ್ಲಿ
ಇಟ್ಟಿರ್ತೀನಿ ಅವನಿಗೂ. ಇದು ಕೋ ಇದು ಇನ್ನೂ ಗಟ್ಟಿ ಆಗುತ್ತೆ.
ನೋಡಿ ಅವನ್ನ ನೋಡಿ ಫ್ರೆಂಡ್ಸ್, ಇವನು ಹಾಂ ಏನು ಕೆಲಸ ಗೊತ್ತಾ, ಬೆಳಗ್ಗೆಯಿಂದ ತಿನ್ನೋದು, ಮಲ್ಗೋದು. ಚಂಬಲ್ಲಿ ಏನೋ ನೀರು ಇಟ್ಟಿದ್ರೆ ಆ ಚಂಬಲ್ಲಿ ನೀರು ಕುಡ್ಬಿಟ್ಟು ಹಂಗೆ ಮತ್ತೆ ಮಳಿ ಥರ ಇರ್ತಾನೆ. ಅದು ನಾವು ಕುಡ್ಬಿಡೋದು ಹಂಗೆ.
ಅವಳು ಅವನು ಅವಳು
ಅವಳೆವರು ಇನ್ನೊಂದು ನಾಲ್ಕು ಜನ ಬರ್ತಾವ್ರೆ ಅವ್ರ ಜೊತೆಗೆ.
ಅವಳು ಶ್ರೀ, ಅವಳ ಹೆಸರು
ಹಾಂ ನೋಡು, ಒಳ್ಳೆ ಫಿಗರ್ ಫಿಗರ್ ಒಳ್ಳೆ ಗೊತ್ತಾ, ಐಶ್ವರ್ಯ ರೈ ಅವಳ ಹೆಸರು ಐಶ್ವರ್ಯ ರೈ ಕಟ್ಟಿದ್ದೀನಿ,
ಶ್ರೀ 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 ಇದು Shri Shri.
Aishwarya Rai.
Bye friends, good night. ಇಷ್ಟೇ ಇವತ್ತಿನ ವಿಡಿಯೋ. Bye bye.
Bye, good night. ಕರಿ.